ನಮಸ್ಕಾರ ಗೆಳೆಯರೆ, ಇವತ್ತು ಬೆಂಗಳೂರಿನಲ್ಲಿ ಕಳೆದ ಹಲವು ದಶಕಗಳಿಂದ ಸಾಕಷ್ಟು ಇವತ್ತು ಯೋಜನೆಗಳಲ್ಲಿ ನಮ್ಮ ರಾಜಕಾರಣಿಗಳು ಸಂಪೂರ್ಣ ವೈಫಲ್ಯಗಳನ್ನು ಹೊಂದುತ್ತಾ ಇದ್ದಾರೆ. ನೀವೊಂದು ರಸ್ತೆ ನಿರ್ಮಾಣ ಇರ್ಬೋದು, ಒಂದು ಫ್ಲೈಓವರ್ ನಿರ್ಮಾಣ ಇರ್ಬೋದು, ಒಂದು ಯಾವುದೇ ಒಂದು ಬೃಹತ್ ಯೋಜನೆಗಳ ನಿರ್ಮಾಣ ಇರ್ಬೋದು, ಯಾವುದೂ ಸಹ ವೈಜ್ಞಾನಿಕವಾಗಿ ಆಗ್ತಾ ಇಲ್ಲ. ಏನಕ್ಕೆ ಅಂತೇಳಿದ್ರೆ ನಾವು ಆರಿಸಿ ಕಳಿಸಿದಂತಹ ರಾಜಕಾರಣಿಗಳು ಸ್ವತಃ ಅವರೇ ಒಂದು ಅನಕ್ಷರಸ್ಥರಾಗಿರ್ತಾರೆ, ವಿದ್ಯಾವಂತರಾಗಿರ್ತಾರೆ. ಯಾವುದೋ ಒಂದು ಮಸಲತ್ತಲ್ಲಿ ಚುನಾವಣಾ ರಾಜಕಾರಣದಲ್ಲಿ ಗೆದ್ದು ಶಾಸಕರುಗಳಾಗಿ ಮಂತ್ರಿಗಳಾಗಿದ್ದಾರೆ. ನಾವು ಇವರುಗಳಿಂದ ಜಾಸ್ತಿ ನಿರೀಕ್ಷೆ ಮಾಡುವುದು ಸಾಧ್ಯ ಇಲ್ಲ. ಇವರುಗಳಿಗೆ ಬೆಂಗಳೂರಿನಲ್ಲಿ ನಗರ ಯೋಜನಾ ತಜ್ಞರು ಅಂತ ಕೆಲವು ಜನ ಇದ್ದಾರೆ, ಪಾಪ ಬುದ್ಧಿಜೀವಿಗಳು, I A S ಸಿಲಿ ಸಂಪೂರ್ಣವಾಗಿ ನಗರ ಯೋಜನೆಯ ಬಗ್ಗೆನೇ ಸಾಕಷ್ಟು ಅಧ್ಯಯನ ಮಾಡಿರುವಂತಹ ಸಾಕಷ್ಟು ಬುದ್ಧಿಜೀವಿಗಳು, ತಜ್ಞರುಗಳು, ವಿಜ್ಞಾನಿಗಳಿದ್ದಾರೆ. ಈ ವ್ಯಕ್ತಿಗಳು, ಈ ರೀತಿಯ ಒಂದಷ್ಟು ಜನ ಇವತ್ತು ಎಲ್ಲಿ ಹೋಗಿದ್ದಾರೆ ಅನ್ನೋದೊಂದು ಪ್ರಶ್ನೆ ಇದೆ. ನಾವು ನೋಡ್ದಂಗೆ ಈ ನಗರ ಯೋಜನಾ ತಜ್ಞರು ಸಾಕಷ್ಟು ನಿಪುಣರಾಗಿ ಬಿ ಬಿ ಎಂ ಪಿ ಅಫಿಷಿಯಲ್ಸ್ಗಳಿಗೆ, ಸರ್ಕಾರಕ್ಕೆ ಕಿವಿ ಹಿಂಡುವ ಕೆಲಸವನ್ನು ಮಾಡಿದರು. ಒಂದು ಹಂತದಲ್ಲಿ ಏನಿವತ್ತು ಡಬಲ್ ಡೆಕ್ಕರ್ ಒಂದು ಮೇಲ್ಸೇತುವೆ ಕಾಮಗಾರಿ ಐನೂರು ಕೋಟಿಗಳ ಒಂದು ಹಗರಣ ಆಗಿದೆ ಅಂತ ಬೆಂಗಳೂರಿನಲ್ಲಿ ಇದ್ದಂತಹ ಸಾಕಷ್ಟು ನಗರ ಯೋಜನಾ ತಜ್ಞರು ಒಂದುಗೂಡಿ ಅದನ್ನು ಸಂಪೂರ್ಣವಾಗಿ ಸ್ಟಾಪ್ ಮಾಡಿದರು. ಈ ರೀತಿಯ ಒಂದು ಶಕ್ತಿ ಪ್ರದರ್ಶನ, ಒಂದು ಶಕ್ತಿಯನ್ನು ಇಟ್ಕೊಂಡಂಥ ನಗರ ಯೋಜನಾ ತಜ್ಞರು ಇವತ್ತು ಅವೈಜ್ಞಾನಿಕವಾಗಿ ನಡೀತಾ ಇರುವಂಥ ಬೆಂಗಳೂರಿನಲ್ಲಿ ಅನೇಕ ಕಾಮಗಾರಿಗಳೇ ತಮ್ಮ ಧ್ವನಿಯನ್ನು ಎತ್ತುತ್ತಾ ಇಲ್ಲ. ಯಾಕೆ ಈ ರೀತಿಯ ಪರಿಸ್ಥಿತಿಗೆ ಇವತ್ತು ತಳ್ಳಲ್ಪಟ್ಟಿದ್ದಾರೆ ನಮ್ಮ ನಗರ ಯೋಜನಾ ತಜ್ಞರು? ಈ ಕೂಡಲೇ ತತ್ಕ್ಷಣದಿಂದ ನಗರ ಯೋಜನಾ ತಜ್ಞರು ಎಚ್ಚೆತ್ಕೊಳ್ಬೇಕು, ಕಿವಿ ಹಿಂಡುವ ಕೆಲಸವನ್ನು ಮಾಡಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆಯಾಗಿದೆ. ಇವರು ಕೇವಲ ಬಿ ಬಿ ಎಂ ಪಿ ಕೆಲವು ಪ್ರಾಧಿಕಾರಗಳ ಜೊತೆಗೂಡಿ ತಮ್ಮ ಎನ್ ಜಿ ಒಗಳಿಗೆ ಲಾಭದಾಯಕವಾಗುವಂತಹ ಕಾಮಗಾರಿಗಳನ್ನ ಕೆಲಸ ಕಾರ್ಯಗಳಲ್ಲಿ ಮಗ್ನರಾಗಿರೋದನ್ನು ದಯವಿಟ್ಟು ಬಿಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಬನ್ನಿ, ಬೆಂಗಳೂರಿನ ಒಂದು ಸುಂದರವಾದಂತಹ ನಗರವನ್ನು ನಿರ್ಮಾಣ ಮಾಡೋಕ್ಕೆ ನಗರ ಯೋಜನಾ ತಜ್ಞರ ಒಂದು ಸಹಯೋಗ ಸಾಕಷ್ಟು ಬೇಕಾಗಿದೆ. ಎಲ್ಲರೂ ಬನ್ನಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು ಗೆಳೆಯರೆ.